ಹೊಲ್ತಕ್ಕೆ ಹೋಗಿಲ್ವಕ್ಕ? ಅಯ್ಯೋ ಇಲ್ಲ ಕನಕ, ಕೆಂಪಿನ ಸುಬ್ನು ಹೋದ್ರು. ಓ ಅವರಿಬ್ರು ಹೋದ್ರ? ಸಾವಿತ್ರಕ್ಕ ನೀನೆಲ್ಲಿ ಹೋಗಿಲ್ವಾ? ಅಯ್ಯೋ ಎಲ್ಲಿ ಹೋದ್ಯಾಕ? ಪದ್ಮನು ಪದ್ಮನ್ ಗಂಡು ಬಂದರಂತೆ ಮಧ್ಯಾಹ್ನ ಮೇಲೆ. ಯಾಕಕ್ಕ? ಅಯ್ಯೋ ನೋಡಂಗಾಗಿದ್ದದಂತೆ, ನೋಡ್ಕೊಂಡು ಹೋಗದ. ಇನ್ನೂ ಈ ಕಡೆಗೆ ಸ್ಕೂಲ್ ಶುರುವಾಗೋಯ್ತದಲ್ಲ, ಇನ್ನು ಹೋಗಕ್ಕಾಯ್ಕಿಲ್ಲ. ಒಂದು ಮೂರು ದಿವಸ ದುಡ್ಡು ಬರ್ತೀನಿ ಕರ್ಕೊಂಡೋಗಿ ಬಿಡಿ ಅಂತ ಅಂದ್ಲಂತೆ. ಅದಕ್ಕೆ ಕರ್ಕ ಬರ್ತೀನಿ ಅಂತ ಫೋನ್ ಮಾಡಿದ್ರು. ಬರ್ಲಿ ಸುಮ್ಕಿರು ಪಾಪ, ರಾಜ್ಯದಲ್ಲಿ ಬಂದೇಲ್ಲ ಬೆಣ್ಣು. ಅಯ್ಯೋ ಬಂದೇಲ್ಲ ಕನಕ, ಮುಳುಗ್ತಾಳೆ ಕನಕ, ಮುಳುಗ್ತಾಳೆ. ಆ ಬೆಣ್ಣು ರಾಜ್ಯಕ್ಕೆ ಬಂದ್ರೆ ಸಾಕು, ಇವಳು ಮುಲ್ಕಿ ಮಗಿನ ಇರ್ತಾಳೆ. ಏನು ಮಾಡಿಯೇ? ಆಲೆಯ ಯಾವಳು ಯಾವಾಗ ಬರ್ತೀನಿ ಅಂದ್ಲು, ಏನು ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಆಲೆಯ ಓದ್ಲು ಕನಕ, ಓದ್ಲಾರ ಅಕ್ಕರೂರ್ಗೆ. ಅಲ್ಲ ಕನಕ ಇದೇನಿದು ಪದ್ಮ ಬರೋ ವಿಷಯ ಗೊತ್ತಾಗ್ಬಿಟ್ಟೋದ್ಲ? ಅಯ್ಯೋ ಬರ್ತಾರೆ ಎದ್ದಿ ಕುಂತಿದ್ನಕ ಅಷ್ಟೊತ್ತಿಗೆ ಕಾಪಿ ಕಾಯಿಸ್ಕೊಟ್ಲು. ಕಾಪಿ ಕುಡಿತಾ ಕುಂತಿದೆ. ಅಷ್ಟೊತ್ತಿಗೆ ಫೋನ್ ಬಂತು, ನಮ್ಮ ಪದ್ಮನ್ ಗಂಡೆ ಮಾಡಿತ್ತು. ಅವ್ರು ಮಾತಾಡ್ಬಿಟ್ಟು ಚೆನ್ನಾಗಿದ್ದೀರಾ ಗಿಂದಾಗಿದ್ದೀರಾ ಅಂತ ಮಾತಾಡ್ತಾರೆ ಕನಕ. ಸುಮ್ಮನೆ ಹೇಳೋದಲ್ಲ, ನಾಚ್ಕೊಳಕಿಲ್ಲ ನಮ್ಮ ಪದ್ಮನ್ ಗಂಡ ಮಾತ್ರ ಯಾವುದೇ ಕಾರಣಕ್ಕೂ ನಾಚ್ಕೊಳಕಿಲ್ಲ ಪಾಪ, ಅಷ್ಟು ಆಸೆ ಮಾಡ್ತದೆ ನನ್ನ. ಅವ್ರು ಅವ್ನಿಗಿಂತ ಹೆಚ್ಚು ಕನಕ ಪಾಪ. ಅವ್ರು ಚಿಕ್ಕ ವಯಸ್ಸಿಗೆ ತಿರೋಗಿತ್ತಲಕ್ಕ. ಅವ್ರ ಅಪ್ಪನುವೇ ಇವು ಮದುವೆಲಿತ್ತು, ನಮ್ಮ ಪದ್ಮನ್ ಮದುವೆಲಿತ್ತು. ಮದುವೆದ ಆರು ತಿಂಗಳಿಗೆ ಸತ್ತೋಯ್ತು ಕನಕ. ಏನಾಗಿತ್ತು? ಚೆಂದಾಗಿ ಉಂಡುಟ್ಟು ಮನಗಿತ್ತಂತೆ ಅಕ್ಕ. ವಾತರ ಇವಳು ಕಾಪಿ ಕಾಯಿಸ್ಬಿಟ್ಟು ಎದ್ದಳ್ಸಕ್ಕೆ ಹೋಗಳೆ, ಎದ್ದಿಲ್ಲ ಅಕ್ಕ. ಇವಳು ಬಾಯ್ ಬರ್ಕೊಬಿಟ್ಲು, ಅಯ್ಯೋ ಮಾವನಿ ಅಂತ. ಆ ಜನಗಳೆಲ್ಲ ತುಂಬ್ಕೊಂಡು ನೋಡ್ಬೇಕಾರೆ ಜೀವ ಇತ್ತಿರುವಂತೆ ಅಕ್ಕ, ಹೊಂಟೋಗಿತ್ತಂತೆ. ಮನೆಗಿರೋ ಹೊತ್ನಲ್ಲೇ ಜೀವ ಹೋಗೋದೆ ಕನಕ. ಅಚ್ಚುಕಟ್ಟಾಗಿ ಅದೇನೋ ಮೀನು ಹೆಸರು ಏನೋ ಮಾಡಿತ್ತಂತೆ, ಅವ್ರ ಮಾವನೇ ತಂದು ಕೊಟ್ಟಿದ್ದಂತೆ. ಮೀನು ಹಿಡಿತಿದ, ತಾನೇ ಹಿಡ್ಕೊಂಡು. ಅವತ್ತು ಎಷ್ಟಾರೆ ತಾರೀಕನ್ ಮಗ ಇವತ್ತು ಮೀನು ಹೆಸರು ಉಣ್ಣೇಬೇಕು ಅಂದ್ಬಿಟ್ಟು ಒಂದಿಷ್ಟು ಕಾತ್ರ ಇಟ್ಟ ಬಿಗಿಯಾಗಿ ಮಾಡ್ಕೊಡಿಲಿ ಮೀನು ಹಿಡಿಯೋಕೆ ಅಂದ್ಬಿಟ್ಟು ಇಟ್ಟು ಮಾಡಿಸ್ಕತ್ತಂತೆ ಅಕ್ಕ. ಮಾಡಿಸ್ಕೊಂಡು ಹೋಗ್ಬಿಟ್ಟು ಅಕ್ಕ ಏನು ಇಷ್ಟು ಗಾತ್ರ ಬಂತ ಕನಕ, ಹತ್ತು ಕೆ ಜಿ ಮೀನು ಒಂದೇ ಇರೋದಂತೆ ಕನಕ. ಅಷ್ಟು ಅಪ್ಪ ಮೀನ ತಕ ಬಂದ್ಬಿಟ್ಟು ಎತ್ತ ಕಾಯ್ತಿತ್ತಿಲ್ವಂತೆ. ತಕ ಬಂದ್ಬಿಟ್ಟು ಮನೆ ತಾವ ಕುತ್ಕೊಂಡು ಉಜ್ಜಿ ಗಿಜ್ಜಿ ಎಲ್ಲನೂ ಕೊಡ್ತಂತೆ. ಒಂದು ಆರು ಅರ್ಧ ಕೆ ಜಿ ತತ್ತಿನೂ ಇತ್ತಂತೆ ಅವ್ರೊಳಗೆ. ಅದನ್ನೂ ಬೇರೆ ಊರ್ದವಳೆ ಹೆಸ್ರು ಮಾಡವಳೆ. ಉಣ್ಣಕ್ಕೆ ಇಕ್ಕಳವ್ರ ಮಾವನಿಗೆ ಚಂದ ಹೊರ್ತುಂಬ ಉಂಡದೆ. ಉಂಡ್ಬಿಟ್ಟು ಮನೆ ಕಂಡಿರೋನು ಆ ಥರಕ್ಕೆ ಇನ್ನು ಎದಳ್ನೇಲಾಕ ಹಂಗಾಯ್ತಾ. ಅದಕ್ಕೆ ಈಗ ನಮ್ಮ ಅಪ್ಪನೂ ಇಲ್ಲ ನಮ್ಮ ಅವನೂ ಇಲ್ಲ. ಅವ್ರ ಮಾವನಾದ್ರೂ ಅಷ್ಟೇ ನಿಮ್ಮ ಗೋವಿಂದಣ್ಣನ ಹೊಸ ಇಷ್ಟಪಡ್ತಿದ್ದಿಲ್ಲ ಅವರು. ಪದ್ಮನ್ ಗಂಡ ಭಾಳ ಇಷ್ಟಪಡೋದು. ತಿಥಿ ಎಲ್ಲ ನೋಡ್ಕೊಂಡು ಪಾಪ ತಿಥಿ ಅಪ್ಪ ಎಲ್ಲ ನಾನು ಅಳಿಮೈ ಅಲ್ವಕ್ಕ ಮಾಡಿದ್ದು. ಅಯ್ಯೋ ಸುಮ್ಕಿರು, ನಾನು ಅಳಿಮೈನು ಏನಾರು ಇವನಂಗೆ ಆಗೋಗಿದ್ರೆ ಭಾಳ ಕಷ್ಟ ಆಗೋಗೋದು ಕನಕ. ಕಷ್ಟ ಆಗೋದು ಕನಕ, ಕಷ್ಟ ಆಯ್ತಿತ್ತಿಲ್ವಾ? ಯಾವೋ ತಿತ್ತಿಲೆಲ್ಲ ಓಡಾಡ್ಕ ಮಾಡದೆ ಸುಮ್ಮನೆ ಹೇಳೋದಲ್ಲ. ಆಡ್ತು ಕನಕ ನಾನು ಅಳಿಮಯ್ಯ, ಚಿನ್ನರು ಒಂದೇ ಅವ್ರು ಒಂದೇ. ಹಂಗೆ ಫೋನ್ ಮಾಡ್ತಾವತ್ತಾರೆ, ಕಾಫಿ ಕುಡಿತಾ ಕುಂತೀವಿ, ಫೋನ್ ಮಾಡ್ತು ಅವನು ಇದ್ದ ಅವಳು ಇದ್ಲು. ಅವ್ರು ಮಾತಾಡ್ಬಿಟ್ಟು ಚೆನ್ನಾಗಿದ್ದೀರತ್ತೆ ಹಂಗೆ ಹಿಂಗೆ ಅಂತ ಮಾತಾಡ್ಬಿಟ್ಟು ನಾನು ಕುಟ್ಟೆ ಮಾತಾಡಿದ್ರು ಮುಳುಗ್ತಾಳೆ ಕನಕ. ಅದೇನು ಚಂದ ಅಳಿಮೈನ್ ಕೊಟ್ಟು ಮಾತಾಡ್ತಿರಲ್ಲ ಚಂದ್ವ, ಎಲ್ಲ ಹಂಗೆ ಕೊಟ್ಟು ಮಾತಾಡಾರ ಹಂಗೆ ಹಿಂಗೆ ಅಂದ್ಲು. ಹ್ಞೂ ಕಲೆ ನಾನು ಮಾತಾಡ್ತೀನಿ ಕಲೆ, ಅಳಿಮೈ ಅಂದ್ರೆ ಬ್ಯಾರೇನಾ ನನ್ನ ಮಗನಂಗೆ ಕಲೆ, ಇದೆಲ್ಲ ಹಿಂಗಂದಿ ನೀನು ಮಾತಾಡಿದ್ರೇನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು ನೀನುವೆ ಅಂತ ಅಂದೆ. ಸುಮ್ಮನೆ ಅದು. ಆಮೇಲೆ ಅವಳು ಮಾತಾಡ್ಬಿಟ್ಟು ಕೊಟ್ಟ ಯಾರಿಗೆ ಪದ್ಮಂಗೆ, ಅವ ಮತ್ತೆ ಒಂದು ನಾಲ್ಕು ದಿವಸ ಇರೋದು ಅನ್ಕೊಂಡು ಬರ್ತೇವೆ ಕಣವ ಆಸೆಗದೆ. ಇನ್ನು ರಜಾ ಇನ್ನು ಇನ್ನು ಸ್ಕೂಲ್ ಶುರು ಆಗ್ಬಿಟ್ರೆ ಇನ್ನು ರಜಾ ಕೊಡೋಕ್ಕಿಲ್ಲ ಗೌರಿ ಹಬ್ಬಕ್ಕೆ ಕಂಟ್ಲಿವೆ ಹೆಂಗವ ಮಾಡಾನೆ ಅಂತ ಅಂದ್ಲು. ಆಗ ಹೆಂಗಕ್ಕ ನಾನು ಬಾಯಿ ಬಿಟ್ಟೆ ನಾನು ಬರ್ತೀನಿ ಕಣವ ಅಂತ ಅಂದಾಗ ನಾನು ಬೇಡ ಅನ್ನಕ್ಕದ ಹೇಳು ನಿಂಗಕ್ಕ, ಬೇಡ ಅನ್ನಕ್ಕದಕ್ಕ ಬರ್ತೀನಿ ಅನ್ನೋರ್ನ ಬೇಡ ಅನ್ನಕ್ಕಾಕಿಲ್ಲ ಕಣ ಹೇಳು. ಆಗ ಯಾವಾಗ ಬೇಡ ಅನ್ನಕ್ಕಾಗ್ಲಿಲ್ಲ ತಡು, ಅಯ್ಯೋ ಏನು ಮಾಡೋಕ್ಕಾಗಕ್ಕಿಲ್ಲ, ಬರ್ತೀನಿ ಅಂತ ಆಸೆ ಮಾಡ್ತಾಳ ಅಂದ್ಬಿಟ್ಟು ಬೋವ ಬಾ ಮಗಳೇ, ಅಯ್ಯೋ ಆಮ್ಲಿಯೋ ಆಮ್ಲಿ ತುಂಬೆ ಸೊಪ್ಪು ನಮ್ಮ ಮನೆಯವ್ರದ್ದು ಕುಡ್ಕೊಂಡು ಹೋಗು, ಅದನ್ನ ಕೇಳ್ಬೇಕವ ನೀನು ಬರೋಕೆ ಬಾಣೆ ಮಗ ನೀನು ಅಂದ್ಬಿಟ್ಟು ಹಂಗಂದೆ. ಹಂಗೆ ಅಂದ್ಬಿಟ್ಟು ಫೋನ್ ಮಾಡಿದೆ ಕನಕ.
ಅಷ್ಟೊತ್ತಿಗೆ ಇವಳು ನೆನ್ನೆನು ಮಾತಾಡಿಲ್ಲ. ರಾತ್ರಿನೂ ಅವ್ರ ಅಕ್ಕ ಫೋನ್ ಮಾಡಿ ಕರೆದಾಗ ಇಲ್ಲ ಕನಕ ಈ ಕೆಲಸವೇ ಈಗೇನು ಮಾಡಕ್ಕೆ ಬರೋನೆ ಬಿಡು ಅಂತ ಅಂದವಳೆ. ನಾನು ಯಾವಾಗ ಪದ್ಮ ಬರ್ತೀನಿ ಅಂತ ಫೋ ಹೇಳ್ಬಿಟ್ಟೆ, ಫೋನಲ್ಲಿ ಕೇಳಿಸ್ಕೊಬಿಟ್ಟಲ್ಲ. ಹ್ಞೂ ಅತ್ತೆ ಏನು ಮಾಡೋಣ ಅಡುಗೆಯ ಅಂತ ಅಂದ್ಲು ಅಷ್ಟೊತ್ತಿಗೆ. ನಾನಂದೆ ಅಯ್ಯೋ ಯಾಕೆ ಅಡುಗೆ ಮಾಡ್ಯವ, ಏನಾರು ನಾಷ್ಟನೇ ಮಾಡವು, ಮಧ್ಯಾಹ್ನ ಮೇಲೆ ಪದ್ಮ ಬಂದಾಳಂತೆ, ಆಗ್ಬೇಕಾದ್ರೆ ನೀನು ಏನಾದ್ರೆ ಕೋಳಿ ಗಿಳಿ ಬರ್ತಕ್ಕ ಸಾರು ಮಾಡ್ಕೊಳಕಾಯ್ತದೆ ಹೋಗು ಅಂತ ಅಂದೆ ಕನಕ್ಕೆ. ಹಂಗಂದಿದ್ಕೆ ಅಕ್ಕ ಇವಳು ಇಲ್ಲ ಕಣತೆ, ನಾನು ನಮ್ಮ ಅಕ್ಕ ಫೋನ್ ಮಾಡ್ತಿಲ್ವಾ, ಬಾ ಬಾಲೆ ಮಗ ಬಾಲೆ ಮಗ ಅಂತ ಏನು ಹಿಂಸೆ ಮಾಡ್ತಾ ಕುಂತದೆ, ಹೋಗ್ಬಿಟ್ಟು ಬಂದ್ಬಿಡ್ತೀನಿ, ಇನ್ನು ಕೆಲಸ ಶುರುವಾದ್ಮೇಲೆ ಹೋಗಕ್ಕಾಯ್ಕಿಲ್ಲ ಕಣತೆ, ಬೇಜಾರು ಮಾಡ್ಕೊಬೇಡಿ, ಏನು ಮಾಡ್ಬೇಕು ಹೇಳಿ ಮಾಡ್ಬಿಟ್ಟು ಹೋಯ್ತೀನಿ. ಪದ್ಮರು ಬಂದು ಉಂಡ್ರು ಉಣ್ಲಿ, ಏನು ಸಾರು ಮಾಡನೆ ಅಂತ ಅಂತವಳೆ. ಅಲ್ಲ ಕಲೆ ಪುಣ್ಯತ್ಕಿತ್ತಿ, ರಾತ್ರಿ ತಾನು ನಿಮ್ಮ ಅಕ್ಕ ಫೋನ್ ಮಾಡದೆ, ಫೋನ್ ಮಾಡದೆ ಇಲ್ದಾಗ ನಾನು ಬರೋಕಿಲ್ಲ ಕಣಕ್ಕ, ನನ್ನ ಕೆಲಸ ಅದೇ ಅಂತ ಅಂದಿದ್ದಿ. ಈಗ ನೋಡಿದ್ರೆ ನನ್ನ ಮಗಳು ಬರ್ತೀನಿ ಅಂದಾಗ ನೀನು ಊರಿಗೆ ಹೋಯ್ತೀನಿ ಅಂತ ನಿಂತ್ಕತಿಯಲ್ಲ, ನಾನು ಸದಾ ಬತ್ಕಾಲ ನನ್ನ ಮಗಳು ಇಲ್ಲೇ ಇದ್ದಾಳೆ, ಇಲ್ಲೇ ಇದ್ದಾಳೆ, ಯಾಕ್ಲೆ ಹಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು, ಚಂದ್ರಲ್ಲ ನೀನು ಬುದ್ಧಿ ಕಲ್ತಿರೋದು ನೀನು, ಅವೇನೋ ಅಪ್ಪನ ಮನೆ ಅಂತ ಬರೋದು ಬೇಡವಾ? ಹಾಂ ಅವ್ರ ಅಪ್ಸತ್ತಾಯ್ತು, ಇನ್ನು ನನ್ನ ಕಣ್ಣು ಮುಚ್ಕೊಂಡು ಕರ್ದಿ ಬೌನ್ಸರ್ ಅರ್ಲೆ ನೀವು ಬೌನ್ಸರ ನೀವು ಈ ಬುದ್ಧಿ ಕಲ್ತೀಯ ಸರಿಯಾ? ರಾತ್ರಿ ಹೋಯ್ತೀನಿ ಅನ್ಬೇಕಾಗಿತ್ತು ನೀನು, ನನ್ನ ಮಗಳು ಬುತ್ತೀನಿ ಅಂದಮೇಲೆ ಹೋಯ್ತೀನಿ ಅಂತ ಅಂದಮೇಲೆ ನೀನು ಏನು ಇದ್ಕೋ ಅದಕ್ಕೂ ಏನು ಇದು ಸಂಬಂಧ? ನನ್ನ ಮಗಳೇನು ಉಣ್ಬಾರ್ದು ಉಣ್ಕೊ ಹೋಯ್ತಿದ್ಲ, ಏನು ಮಾಡ್ಬಾರ್ದು ಮಾಡ್ತಿದ್ದ, ಏನು ಮೂರು ಮೂರು ಸೇರು ಅಕ್ಕಿ ಹಾಕೊಂಡು ಹಾಕ್ಬೇಕಾಗಿತ್ತ, ಯಾಕ್ಲೆ ಹಿಂಗೆ ಅಡಿಯ ನೀನು ಅಂತ ಅಂದೆ. ಅದಕ್ಕೆ ಅಂತ ಇದೇನು ಹಿಂಗೆ ಮಾತಾಡಿದ್ರಿ ನೀವು, ನಿಮ್ಮ ಮಕ್ಳು ಮಾತ್ರ ಅಪ್ಪನ ಮನೆ ಅಂತ ಆಸೆ ಇರ್ತದೆ, ನಮ್ಗೆ ಅಪ್ಪನ ಮನೆ ಇಲ್ಲ, ನಮ್ಮ ಅಕ್ಕನ ನಮ್ಮ ತಾಯಿ ಇದ್ದಂಗೆ, ನಮ್ಮ ಅಕ್ಕನ ನೋಡ್ಬೇಡ್ದ, ನಮ್ಮ ಅಕ್ಕಂಗೆ ಹುಷಾರಿಲ್ವಂತೆ, ಬೊವ್ವ ನೋಡ್ಬೇಕು ಅಂತ ಅದೇ ಇದೊಳೆ ಸರಿಯಾಗಿ ಹೇಳ್ತಾ ಇದೀರಿ ಬಿಡಿ, ಹಂಗೆ ಹಿಂಗೆ ಏನು ಬಿಡ್ದಕ್ಕ ಕನಕ. ಅದಕ್ಕೆ ಇದ್ಬಿಟ್ಟೆ ಹೋಗಳು, ನನ್ನ ಆಜ್ಞೆ ಅಪರೂಪಕ್ಕೆ ಬರ್ತಾಳೆ, ಇವತ್ತಿನಾದ್ರು ಮಾತಾಡ್ಕೊಂಡು ಕತೆ ಹೇಳ್ಕೊಂಡಿದ್ರೆ ಎಷ್ಟು ಚಂದ, ಇದ್ಬಿಟ್ಟೆ ಹೋಗ್ಕಾಯ್ತಿತ್ತಿಲ್ವಾ, ಒಂಟೆ ಹೋದ್ಲ ಅವಳು ಅವಳು ಇದ್ದಾಳೆ. ಆಗ ಅವನು ಅಲ್ಲೇ ಕುಂತಿದ್ದ, ಹಾನಿಲ್ಲ ಓನಿಲ್ಲ, ನನಗೆ ಕೋಪತ್ತು ಅಲಕಲ್ಲ ನೀನು ಎಡ್ತಿಂಗ್ ಅಂತವಳಲ್ಲ, ಇರಲ್ಲ ಹೋಗ್ಬೇಡಿ, ಯಾಕೆಲ್ಲ ಓದಿರಿ, ನೀನು ಓದಿಯಾ ಅಂದೆ. ಹ್ಞೂ ಹೋಗ್ಬೇಕನ್ನ ಕಣವ, ನಿಂಗೇನು ಗೊತ್ತು, ಸುಮ್ ಕುತ್ಕೋ, ಪಾಪ ನಮ್ಮ ಮತ್ತಿಗೆ ಹುಷಾರಿಲ್ಲ ನೋಡು, ಬರ್ನಿವರ ಅನ್ನಕ್ಕಿಲ್ವಾ, ರಾತ್ರಿನೇ ಫೋನ್ ಮಾಡಿದ್ರು ಕಣವ, ನಾವು ಈಗ ಪದ್ಮ ಬತ್ತಾಳೆ ಬರೋಕಿಲ್ಲ ಅನ್ನೋಕ್ಕಿಂತ ಮುಂಚೆಗೆ ಹೋಗೋದಂತ ಅನ್ಕೊಂಡಿದ್ದು, ಅವಳು ಬಂದ್ರೇನು ಏನು ಮನೆ ಹೊತ್ಕೊಂಡು ಹೋದವ, ಸಾಮಾನೇನು ಹೊತ್ಕೊಂಡು ಹೋಗಿರ್ತೀವ, ಈಗ ಕೊಡು ಮಾಡಿ ಉಂಟಾಳಂತೆ, ಅವಳು ಬತ್ತಾಳೆ ಅಂದ್ಬಿಟ್ಟು ನಾವು ಕಾಯ್ಕೊಂಡು ಕುತ್ಕೊಳಕದ, ಇದೊಳೆ ಸರಿ ಕಣ್ಬವ ಸರಿ ಕಣವ, ನನ್ ಕೈ ಬೈ ನೋಡವ, ಅದೇನು ಬೇಕು ಮಾಡಿಕ್ಕವ ನಿನ್ನ ಮಗಳಿಗೆ ಇಕ್ ಕಳ್ಸವ, ಅದೇ ಸುಮ್ಮನೆ ನಮ್ಮ ಮೇಲೆ ದೂರಿಯ ನೀನು, ಬರೀ ಯಾವಾಗಲೂ ನಾವು ನಾವು ಅಂತ ನಮ್ಮ ಎದೆ ನಾವು ನಿನ್ನ ಎದೆ ಮೇಲಿದ್ದವ ಹಂಗೆ ಹಂಗೆ ಅಂದ. ನನಗೆ ಭಾಳ ಬೇಜಾರಾಗೋಯ್ತು. ಅದಕ್ಕೆ ಮಗ ನಿಂದಲ್ಲಿರ್ಬೇಕು ಕಲೆ, ನನ್ನ ತಂಗಿ ಅಪರೂಪದಾಗ ಬರ್ತಾವಳೆ, ಅವ್ಳು ಕೊಟ್ಟು ಮಾತಾಡ್ಕೊಂಡು ಕತೆ ಹೇಳ್ಕೊಂಡಿರು, ಯಾಕೆ ಹೋಗೋದು ಯಾಕೆ ಓದಿಯೇ ಅಂದ್ಬಿಟ್ಟು ಎಲ್ಲರೂ ಯಾವಾಗ ತಿಳುವಳಿಕೆ ಹೇಳ್ಕೊಂಡು ಇಸ್ಕೊಳ್ದಾನೆ ಬಿಟ್ಟು ನೀನೇ ಹಿಂಗಂತಿದ್ಯಲ್ಲ ನೀನು, ನೀನು ಹೋಗಕ್ಕೆ ನಿಂತಿದ್ಯಲ್ಲ ನೀನು, ಈಗ ಅವ್ರು ಬಂದವ್ರಿಗೆ ಒಳ್ಳೇದು ಕೆಟ್ಟದು, ಈಗ ಒಂದು ಕೋಳಿ ಬಣ್ಣ ತರಬೇಕಾಯ್ತದೆ, ಒಂದು ಮೀನೇ ತರಬೇಕಾಯ್ತದೆ, ಗಂಡಸ್ನಾಗ ನಾನು ಹೋಗಿ ಅಂಗಡಿ ತಂದು ನಿಂತ್ಕೊಳ್ಳೋಣ, ಚೆನ್ನಾಗಿ ಆಡ್ತೀಕಲ್ಲ ಅಂದೆ, ಆಗಾಡ್ತಿ ಬಿಡ್ಲಾ ಅಂತ ಅಂದೆ ಕನಕ. ಓ ಸರಿ ಬಿಡವ, ನಿಂದೊಳೆ ಬಣ್ಣೆಯ ಬರೀ ನಿಂದು ಇದೇ ಆಗೋಯ್ತು ಅನ್ಕೊಂಡು ಏನು ಕೈಲಿ ಬರಿ ಅಂತ ಮಾತಾಡ್ತಾನೆ ಕನಕ. ನಾನು ಕೋಪತ್ತುಲೋ, ನಿನ್ನ ನಿದ್ರೆಷ್ಟು ನಿನ್ನ ಬಿಟ್ರೆಷ್ಟು, ನೀನು ಇದ್ರು ಒಂದು ಹೋದ್ರು ಒಂದು ಹೋಲ ಆಯ್ತು, ನಾನು ಮಾಡಿಕ್ಕ ಗೊತ್ತು ನನ್ನ ಮಗನಿಗೆ, ನನ್ನ ಮಗಳು ಮಾಡಿಕ್ಕ ಗೊತ್ತು, ನಿನ್ನ ಕಡೆ ಏನು ಮಾಡಿಲ್ಲ ಅಂತದ್ರಲ್ಲಿ ನನ್ನ ಗಂಡನ ತಿಥಿಗೂ ಇರ್ದಂಗೆ ಹೋದನ್ ನೀನು, ನಾನೇ ಓಲಿ ಅಂದ್ಬಿಟ್ಟು ಹೊಟ್ಟೆ ಊಟ ಕರ್ಕ ಬಂದಿದ್ಕೆ ನಿಮ್ಗೆ ಆಯ್ಕಿಲ್ಲ ನನ್ನ ಮಗಳು ಕಂಡ್ರೆ ಕಣ, ಹೋಗ್ರಲ್ಲ ನಾವು ಇರೋ ಗಂಟ್ಲೆ ಕಣ, ನೀವು ನೋಡ್ಕೊಂಡಂಗೆ ಆಯ್ತಾ, ನಾನು ಸಾಯ ಗಂಟ್ಲೆ ನೀವು ನನ್ನ ಮಗಳ ಅಪ್ಪನ ಮನೆ ಅಂತ ಬರೋದು, ಇಲ್ಲಾಂದ್ರೆ ಅವಳು ಬಂದಾಳ ನೀವು ಕರ್ದಿರ ಅವೆಲ್ಲ ಕಾಣಿಸೋಕಲ್ಲ, ನಾನೇನು ನಚ್ಕೊಂಡು ಕುಂತಿಲ್ಲ, ನನ್ನ ಮಗಳು ನಾನು ಹೇಳ್ಕೊಟ್ಟಿವ್ನಿ, ಅವ್ವ ನಾನು ಇರೋ ಗಂಟೆ ನೀನು ಅಪ್ಪನ ಮನೆ ಅಂತ ಆಸೆ ಮಾಡು, ನಾನು ಸತ್ ಮೇಲೆ ನೀನು ಯಾವುದೇ ಕಾರಣಕ್ಕೂ ಅಪ್ಪನ ಮನೆ ಅಂತ ಆಸೆ ಮಾಡಬೇಡ ಅಂದ್ಬಿಟ್ಟು ನಾನು ಹೇಳಿನಿ ಕನಕ. ಸರಿ ಬಿಡಕ, ಸರಿ ಬಿಡು, ಇನ್ನೇನು ಅಲ್ಲ ಎಲ್ಲರೂ ಗೊತ್ತಣ್ಣ ನನ್ನ ಅದ್ನೇ ಅಚ್ಚುಕಟ್ಟಾಗಿ ಮಾಡಿ ಇಕ್ಕದ ಅದಕ್ಕೆ ನಾನು ಕುತ್ಕೊಂಡು ಮಾತಾಡೋದ ಅಪರ್ತಿ ಸಾಗದೆ ಅಂದನೆ ಬಿಟ್ಟು ಹಿಂಗೆ ಆಡರಕ. ಓ ಅವ್ವ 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 ಮಾಡಿರ್ತಾಳೆ ಅವಳು ಕಣ್ಣಿಂಗೆ ಹೋಗ ಸುಮ್ಕಿರು. ಒಸಿ ಹೊಟ್ಟೆ ಉರ್ಸಕ್ಕಿರ ಕನಕ, ಒಸಿ ಹೊಟ್ಟೆ ಉರ್ಸಕ್ಕಿರ ಅವಳು ಬಾಯಲ್ಲಿ ಮುನ್ನಕ ಅಲ್ಲ ಕನಕ. ನಾನು ಹೇಳೋದೊಂದು ನನ್ನ ಬೆಣ್ಣ ಕಂಡ್ರೆ ಹಾಕಿವರಕ ಬಾ ಅಂತ ಅಲ್ಲಿಂದಲೇ ಅಕ್ಕ ತಲೆ ಮುಂದೆಲ್ಲ ಇಟ್ಕೊಂಡು ಹೊಡೆದಾಡೋರು ಕನಕ. ಇವಳು ತಪ್ಪ ಅವಳು, ಅವಳು ತಪ್ಪು ಇವಳು, ಇಬ್ರು ಒಂದಕ್ಕಿರ ಕನಕ. ನನ್ನ ಮಗಳು ಅಂತ ಹೇಳಕ್ಕಿಲ್ಲ, ಅವಳು ಒಂದಕ್ಕಿಲ್ಲ ಇವಳು ಒಂದಕ್ಕಿಲ್ಲ. ಅದಕ್ಕೆ ನಾದ್ನಿರು ಅಂತ ಒಂದು ದಿವಸ ಕುತ್ಕೊಂಡು ಮಾತಾಡಿರೋದು ನಾನು ನೋಡಿಲ್ಲ ಕನಕ. ಹಿಂಗೆ ಪುಣ್ಯಾತ್ಮರು ಹೆಂಗಿದಾರಕ, ಕೆಂಪಿನುವೆ ಎಸೋದಿನುವೆ ಹೆಂಗಿದಾರು, ಯಾರು ಮಾತಾಡಂಗಿದ್ದದ ಅಕ್ಕಪಕ್ಕದಲ್ಲ ಅವ್ರೆ ನೋಡಾರು ಕಲ್ತ್ಕೊಳ್ಳೋದಲ್ವಕ. ಈ ಕಂಬ್ಲಿ ಪುರಾಣ ಹೊಡಿತಾಳಲ್ಲ ಅದನ್ನ ನೋಡಿ ಕಲಿಬೇಕು ತಾನೆ. ಕಲಿತಾಳವಳು ಮಾಡ್ಬಂಗ್ವ. ಓ ಬುಡತ್ತಗೆ ಇಲ್ವಾ ನೀನು ನೀನಿರೋ ಗಂಟ ಮಾಡಿ ಕಕ್ಕ ಅವ್ವ ಅಂತ ಇದೆಯಲ್ವ ನೀನು, ಒಳ್ಳೇದು ಕೆಟ್ಟದ್ದು ಮಾಡಿ ಇಕ್ಕಿ ಕಳ್ಸೋವೇಣ ನಗ್ನಗಿತ ಹಿಂಗೆ ಅನ್ಬೇಡ. ಹಿಂಗೆ ಕುದಿ ಬರೋದು ವಿಷಯ ಗೊತ್ತಾಗ್ಬಿಟ್ಟು ಹೋದ್ರು ಅಂತ ಅನ್ಬೇಡವ, ಅವಳಿಗೂ ಮನ್ಸು ನೋಯ್ತದೆ ನೋಡಿ. ನಾನು ಬಂದಿರೋದಕ್ಕೆ ನಮ್ಮ ಅಣ್ಣನ ಮತ್ಕೊಂಡು ಹೊಂಟೋದಾರಲ್ಲ ಓ ಹೊಂಟೋಗಾರಲ್ಲ ಅನ್ಕೊಂಡು ಅವಳ ಮನ್ಸ್ಕು ನೋಯ್ತದೆ. ಏನೂ ಮನ್ಸು ನೋವು ಮಾಡಕ್ಕೆ ಹೋಗ್ಬೇಡ ಸಾವಿತ್ರಕ್ಕ, ನಾನು ಹೇಳ್ತೀನಿ ಕೇಳು, ಏನು ಅನ್ಬೇಡ. ಅವ್ವ ಅದೇನೋ ಅವ್ರ ಅಣ್ಣ ಅವ್ರ ಅಕ್ಕನಿಗೂ ಹುಷಾರಿತಿಲ್ವಂತೆ, ಹೋಗದೆ ಸುಮ್ಕಿರವ, ಏನು ಬೇಕು ಮಾಡ್ಕೊ ಉಣ್ಣು ಅಂದ್ಬಿಟ್ಟು ತಂದು ಕೊಡಕ ಮಾಡ್ಕೊ ಉಣ್ತಾಳಂತೆ ಅಂದೆ ಕನಕ. ಆಲೆ ಅಂದೆ ಓದ್ಲು ಕಣವ, ಅಕ್ಕಗೂ ಹುಷಾರಿಲ್ವಂತೆ ಬಣೆ ನೀನು ಮಾಡ್ಕೊಟ್ಟನ್ ಬೋದೇನು ನಾನೇ ಬಾ ಅಂದೆ. ಅಯ್ಯೋ ಏನು ಮಾಡ್ಬೇಕವ, ಏನು ಮಾಡಬೇಕು, ರಜಾ ಅದಿಲ್ಲ ಅಂತ ಬರ್ತಿರೋದು, ಉಣ್ಣಕ್ಕೆ ತಿನ್ನಕ್ಕಿಲ್ದಂಗೆ ಬರ್ತೇನೆ ನಾನು ಸುಮ್ಕಿರು, ಹೋದ್ರು ಹೋರಂತೆ ನಾನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಿಲ್ಲ, ನೀನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರೋ ಅಂತ ನಾನೇ ಸುಮ್ಮನೆ ಇರ್ಸೋದು. ನನ್ನ ಮಗಳು ಕನಕ, ನನ್ನ ಮಗಳು ಚಿನ್ನ ಕನಕ, ಚಿನ್ನ ಅಪ್ರಂಜಿ ಕನಕ. ಅಯ್ಯೋ ಶಿವ ಏನು ಮಾಡಿ ನಮ್ಮ ಮನೆ ಬರ್ಬೇಕು ಸರಿ ಇಲ್ವಲ್ಲ. ಅಯ್ಯೋ ಆಯ್ತು ಸುಮ್ಕಿರಕ, ಎಷ್ಟೊತ್ತು ಬಂದಳಂತೆ ಇದ್ದಾಳಂತಕ, ಬರ್ಬೇಡ್ದ ಬತ್ತಳೆ ಒಂದು ಎರಡು ಗಂಟೆ ಮೂರು ಗಂಟೆ ಅದಕ್ಕೆ ಬರ್ಲಿ, ನಾನು ಅದಕ್ಕೆ ಹೊಸ ತಣ್ಣೆ ಬೇಡ ಉಣಿ ಹಾಕಿನಿ. ಬೇಕಾದ್ರೆ ನಾಳೆ ಕೊನಾರ್ದು ಬಾಂಡೆ ಗಿಡಸು ಮಾಡ್ಕೊಳಕಾಯ್ತದೆ. ಅವಳು ವಡೆ ಅಂದ್ರೆ ಇಷ್ಟ ಅಕ್ಕ, ನಾನು ವಡೆ ಬೇಯಿಸ್ಬಿಟ್ರೆ ಹೊಸಿ ಆಸೆ ತಿನ್ನಕ್ಕಿಲ್ಲ, ಅದಕ್ಕೆ ಹೊಸಿ ವಡೆ ಕಾಳು ಉಣಿ ಹಾಕಿ ಒಂದು ಪಡಿ ಅಷ್ಟ, ಜಾಸ್ತಿ ಇದ್ದಿದ್ದಿಲ್ಲ ಹೊಡೆದ್ರವು ಒಂದೇ ಒಂದು ಪಡಿ ಉಣಿ ಹಾಕಿನಿ. ಅವರು ಉಳ್ಕೊಳಕ್ಕಿಲ್ವೇನೋ ಪದ್ಮನ್ ಗಂಡ ಬರೋ ಅದಕ್ಕೆ ಹೊಸಿ ತೊಳ್ಕೊಂಡು ಆಡ್ಸ್ಕೊಂಡು ಮಾಡ್ತೀನಿ ವಡೆ, ನಾ ಕೊಡೆ ಬಾಯ್ಗಾಕ ಓಲಿ ಅದಕ್ಕೆ ಹೊಸಿ ನುಗ್ಗೆ ಸೊಪ್ಪಿಸ್ಕೊಂಡು ಹೋಗ್ಕೆ ಅಂತ ಬಂದೆ ಕನಕ. ಇತ್ಲಲ್ಲಿ ಇದ್ದದ ಏಕಕ್ಕೆ ನೋಡಕ್ಕೆ ಅದೇ ಕತೆ ಮೇಲದೆ ಅಟ್ಕಸದ ಕಣೆ ಕಣೆ. ಮಾದೇವ ಇದು ಇದು ಇಲ್ಲ ಅವನು ಹೋದ ಅವನು ಕೆಲ್ಸಕ್ಕೆ ಹೋಗನೆ, ಒಂದು ಕಡ್ಡಿ ತಗೊಂಡು ಎಳ್ಕಬೇಕು ಕನಕ, ಮೀಯೆ ಕೊಂಟೋಗದೆ ರೈಕ್ಳು ಮಕ್ಳು ತಸಕು ಎದ್ರ ಕನಕ, ಮಳೆ ಊದ್ ನಿಂತು ಜಾರ್ಗಿರ್ಬಿಟ್ಟವು ಅಂತ ಕಷ್ಟ ಬೇಕನಕ. ಹ್ಞೂ ಹೊಸಿ ಕುಯ್ಕೊಳ್ಳದ ಅಂತ ಕನಕ. ಇನ್ನು ವಾಡೆಗೆ ನುಗ್ಗೆ ಸೊಪ್ಪು ಹಾಕೋದು ಚಂದ ಒಂದಿಷ್ಟ ಹಾಂ ಚೆನ್ನಾಯ್ತದೆ. ಚೆನ್ನಕನ ಹೋಗಕ್ಕೆ ಮುರ್ಕೋ ನೋಡಿ ಅಟ್ಕದ ಅದು ಕೊಕ್ಕೆ ಕಡ್ಡಿ ಹೆಂಗೆ ಮಡ್ಗಿನಿ ಎಟ್ಕಸ್ಕೊ ಮುರ್ಕೋ ಅಂದ್ರಕ. ಬನ್ನಿ ತಾಯಕ ನಿಂಗಕ್ಕ ಬನ್ನಿ ನೀವು ಕಡೆ ಮೇಲೆ ವಡೆ ಮಾಡ್ತೀನಿ ತಿನ್ಕ ಬರೀರಂತೆ. ಅಕ್ಕ ಹೋಗು ಮಾಡಿ ಇಕ್ಕಿ ಅಚ್ಚುಕಟ್ಟಾಗಿ ಮಗಳಿಗೆ ಇಸ್ಕೊಂಡು ಮೂರು ದಿವಸ ಬತ್ತೀವಿ, ಪದ್ಮ ನೋಡ್ಬೇಕು ನಾವು, ಆಮೇಲೆ ಬತ್ತೀವಿ ಕಡೆ ಮೇಲೆ. ಹೋಗು ಮಾಡಿ ಹೋಗು ನೀನು, ಬನ್ನಿ ನೀವು ಸುಮ್ಮನೆ, ಆಮೇಲೆ ಫೋನ್ ಮಾಡ್ತೀನಿ, ಅವ್ಳು ಬಂದಮೇಲೆ ವಡೆ ಮಾಡ್ತೀವಲ್ಲ ಆಗ ಬಕ್ಕ. ಓ ನೀವಾರು ಬಿಟ್ಬಿಡ್ತೀನಿ ನನಗೆ, ನನಗೂ ಮನಸ್ಸು ನನಗೂ ಸಮಾಧಾನ ಆಗೋದು ಬೇಡವಕ್ಕ. ಬರೀ ಯಾವಾಗಲೂ ನಿಮ್ಮ ಮನೇಲಿ ತಿನ್ಕ ತಿನ್ಕ ಕೂತ್ಕೊಂಡ್ರೆ ಆಲಯ ಜನಗಳೆಲ್ಲವ ಹೆಂಗೆ ಹೆಂಗೆ ಅಂತಿದಾರು, ಎಷ್ಟೊತ್ತಿನಲ್ವೇ ಎಷ್ಟೊತ್ತಿನಲ್ವೇ ಹೋಗೋ ಕೂತ್ಕೊತಾಳಲ್ಲ ಮಂದಿರ್ಗಿ, ಇವಳೇನು ಅವ್ರ ಮನೆ ಬಾಯ್ ಅವ್ರ ಮನೆ ವಿಷಯಕ್ಕೆ ಇವಳಿಗೆ ಬಾಯ್ ಹಾಕೊಳ್ಳಿ, ಇವಳಿಗೂ ಅವ್ರಿಗೂ ಏನು ಸಂಬಂಧ ಅಂತ ಹೆಂಗೆ ಹೆಂಗೆ ಮಾತಾಡ್ಕೊತಾರೆ ಗೊತ್ತಕ್ಕ. ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ, ಒಂದ್ಸತಿ ಬರ್ನೇ ಬರ್ದು ನಿಮ್ಮ ಮನೆ ತನಕ ಅನಿಸ್ತದೆ ಹಂಗೆಲ್ಲ ಮಾತಾಡ್ತಾರೆ ಕನಕ. ಮಾತಾಡೋದು ಮಾತಾಡ್ಲಿ ಬಿಡಕ, ಅದಕ್ಕ ನಾವೇನಾರು ಅಂದಿದ್ದವು ನಿನಗೆ ಬರ್ಬೇಡಾಗಿರ್ಬೇಡ ಅಂತ ನೀನು ಯಾಕೆ ತಲೆ ಕೆಡ್ಸ್ಕೊಂಡು ಸುಂಬಾ ನೀನು. ಸರಿ ಕನಕ ತಡಕ ಬರ್ರಕ ಮೇಲೆ ಗೊತ್ತಿನಕ ನೋಡು ಹುಷಾರಾಗಿ ಕಡ್ಡಿ ಅದೇ ನೋಡು, ಕೊಕ್ಕೆ ಕಡ್ಡಿ ಹಾಕೋ ಈಗ ಸ್ವಲ್ಪ ಕುಯ್ಕಕ, ಆಮೇಲೆ ಒತ್ತಾಗಿ ತಕ ಹೋಗ್ಬಿಟ್ಟು ಜಾಗಿದ್ ಬಿದ್ದಿ. ಅಯ್ಯೋ ತಕೋಯ್ಕಿಲ್ಲ ಕಣ್ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.